ಸೇರ್ಬೇಡ ಅಂತ.
ಲಕ್ಷ ಬೇಟ್ ನಾನೂರ ಐವತ್ತು ರೂಪಾಯಿ, ನಾನೂರ ಐವತ್ತೈದು, ನಾನೂರ ಐವತ್ತೈದು, ನಾನೂರ ಐವತ್ತೈದು ರೂಪಾಯಿ, ನಾನೂರ ಐವತ್ತೈದು ರೂಪಾಯಿ ಎಸ್ ಎಂ ಎಸ್.
ಟೊಮೆಟೊ ಕದಿ.
ಅರವತ್ತೆಂಟಕ್ಕೆ ಐದು ಲಕ್ಷ ಬೇಟ್.
ಹೋಗ ಸೈಡ್ಗೆ.
ಎಂಟಕ್ಕೆ ಐದು ಲಕ್ಷ ಮುನ್ನೂರ ಎಂಬತ್ತು, ನಾನೂರ ಐದು, ನಾನೂರ ಹತ್ತು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ಮೂವತ್ತೈದು ರೂಪಾಯಿ ಎಸ್ ಎಂ ಎಸ್. ಬೇಟ್ ಬೇಟ್. ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತು ರೂಪಾಯಿ ಎ ಎಸ್. ಇನ್ನೂರ ಐದು. ಆಯ್ತು, ಮೂವತ್ತೊಂದಕ್ಕೆ ಮೂರು ಲಕ್ಷ ಬೇಟ್. ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಪ್ಪತ್ತೈದು, ನಾನೂರ ಎಪ್ಪತ್ತೈದು ರೂಪಾಯಿ. ಅರವತ್ನಾಲ್ಕು, ಅರವತ್ ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ನಲವತ್ತೈದು ರೂಪಾಯಿ ಎಸ್ ಎಂ ಎಸ್. ಎಪ್ಪತ್ತೆರಡಕ್ಕೆ ಐದು ಲಕ್ಷ.
ಅದ್ನೇ ನೋಡಪ್ಪ, ನೋಡ್ತಿದ್ಯಲ್ಲಪ್ಪ.
ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ನಾನೂರು, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಪ್ಪತ್ತೈದು, ನಾನೂರ ಎಪ್ಪತ್ತೈದು ರೂಪಾಯಿ ಎ ಪಿ. ಒಂದೂವರೆ ಲಕ್ಷ ಬೇಟ್.
ನಾನೂರು ರೂಪಾಯಿ, ನಾನೂರು, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತು ರೂಪಾಯಿ ಎಸ್ ಎಂ ಎಸ್ ಬರೆಯಪ್ಪ. ನಾಲ್ಕೈಟು ಸರಿಯಲ್ಲಿ.
ಹ್ಮ್ ಸರಿ, ಅದು ಹಂಗೆ ಇಟ್ಟಿರು. ಈಗ ನೂರ ಇಪ್ಪತ್ತಾದ್ರಲ್ಲ ಅದು ಎಂ ಸಿ ಪಿಟ್ ತಗ, ಎಂ ಸಿ ಪಿಟ್ ತಗ. ಈಗ ಯಾವ ತುಂಬಿರೋದು? ಮಿಕ್ಸ್ ತುಂಬಿದೆ.
ನಾಲ್ಕಕ್ಕೆ ಅರ್ಧ ಲೆಸ್, ನಾಲ್ಕು ಅರ್ಧ ಲೆಸ್ ಬೇಟ್. ನಾನೂರು, ನಾನೂರ ಐವತ್ತು, ಐನೂರು, ಐನೂರು ರೂಪಾಯಿ.
ಏನ್ ಲೆಸ್ ಐತನಾ?
ನಾಲ್ಕು ಕರ್ದು ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐ- ಐನೂರ ಐವತ್ತು, ಐನೂರ ಐವತ್ತು ರೂಪಾಯಿ ಎ ಪಿ. ನೂರ ಹನ್ನೊಂದು ಪಾಯಿಂಟ್ ನೂರ ಬೇಟ್ ಎಂಟು ಲೆಸ್ ಬೇಟ್.
ನಾನೂರು.
ನೂರ ಹನ್ನೊಂದು, ನೂರ ಹನ್ನೊಂದಕ್ಕೆ ಎಂಟು ಲೆಸ್ ಬೇಟ್.
ನಾನೂರು.
ನಾನೂರು ರೂಪಾಯಿ, ನಾನೂರು, ನಾನೂರ ಐದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತು ರೂಪಾಯಿ, ನಾನೂರ ಎಂಬತ್ತು ರೂಪಾಯಿ ಎ ಪಿ.
ಮೂವತ್ತು. ಐವತ್ತು.
ಮೂರಕ್ಕೆ ನಾಲ್ಕು ಪ್ಲಸ್. ಅರವತ್ಮೂರು, ಅರವತ್ಮೂರಕ್ಕೆ ನಾಲ್ಕು ಪ್ಲಸ್ ಬೇಟ್ ರೂಪಾಯಿ. ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಹದಿನೈದು, ನಾನೂರ ಹದಿನೈದು ರೂಪಾಯಿ, ನಾನೂರ ಹದಿನೈದು ರೂಪಾಯಿ ಎಸ್.